ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ಮದುವೆ ವಿಚಾರ ಮಾತಾಡೋದಾದರೆ, ಪ್ರಮುಖವಾಗಿ ನಮ್ಮ ಜಾತಕದಲ್ಲಿ ಯಾವ ಗ್ರಹನ ಮಂತ್ರಪಠನೆ ಮಾಡಿದ್ರೆ ನಮಗೆ ಶೀಘ್ರ ಮದುವೆ ಆಗುತ್ತೆ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಜಾತಕ ಯಾವುದೇ ದೋಷ ಇರಲಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಕುಜ ದೋಷ, ರಾಹು ಕೇತುಗಳ ದೋಷ, ಸಾಡೆ ಸಾತಿ ಮತ್ತು ಗುರುಬಲ ಇಲ್ಲ, ಇದು ಯಾವುದೂ ಒಬ್ಬ ಮದುವೆ ಆಗೋ ವ್ಯಕ್ತಿಗೆ ಪ್ರಾಬ್ಲಮ್ ಇಲ್ಲ, ಸಮಸ್ಯೆ ಇಲ್ಲ. ನೀವು ನಿಮ್ಮ ಜಾತಕದಲ್ಲಿ ನಿಮ್ಮ ಲಗ್ನದಿಂದ ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ ಮತ್ತು ಹನ್ನೊಂದನೇ ಮನೆ ಯಾವುದು ಗ್ರಹ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಲಗ್ನದಿಂದ ಈ ನಾಲ್ಕು ಮನೆಗಳಲ್ಲಿ ಅತಿ ಹೆಚ್ಚು ಮಂತ್ರ ಹೇಳೋದಾದ್ರೆ ನೀವು ಶೀಘ್ರ ವಿವಾಹ ಕೂಡ ಬರುತ್ತೆ. ಗುರುನೇ ಮದುವೆ ಮಾಡುತ್ತೆ ಅಂತ ಏನಿಲ್ಲ, ಗುರು ಬಲ ಬಂದೇ ಮದುವೆ ಮಾಡುತ್ತೆ, ಗುರು ದಶನೇ ಬಂದು ಮದುವೆ ಮಾಡುತ್ತೆ ಅನ್ನೋದು ಯಾವುದೇ ರೀತಿ ಕಾನ್ಸೆಪ್ಟ್ ಇಲ್ಲ. ಒಂಬತ್ತು ಗ್ರಹಗಳಲ್ಲೂ ನಮಗೆ ಮದುವೆ ಆಗುವಂಥದ್ದು. ಅದರಲ್ಲಿ ಈ two seven nine eleven combinations ಬಂದಾಗ ವಿವಾಹ ಆಗುತ್ತೆ, ಮ್ಯಾರೇಜ್ ಆಗುತ್ತೆ ಅನ್ನೋದು ಸಬ್ಜೆಕ್ಟ್. ನಿಮಗೆ ಏಳನೇ ಮನೆ ಗ್ರಹಗಳು ಅತಿ ಹೆಚ್ಚು ಮಂತ್ರಪಠನೆ ನೀವು ಮಾಡಿದ್ದೇ ಆಗಿದ್ರೆ ಬೇಗ ಮದುವೆ ಆಗುವಂಥದ್ದು. ಪೋಸ್ಟ್ಪೋನ್ ಆಗಿರೋದು ಪ್ರೀಪೋನ್ ಆಗುತ್ತೆ. ಬಟ್ ನೀವು ತಿಳ್ಕೊಬೇಕಾಗಿರೋದು ನಿಮ್ಮ ಲಗ್ನದಿಂದ ಗ್ರಹಗಳು ಎಲ್ಲೆಲ್ಲಿದೆ ಅನ್ನೋದು ಫಸ್ಟ್ನೇ ತಿಳ್ಕೊಬೇಕು. ಎಂಟನೇ ಮನೇಲಿದೆಯಾ, ಹನ್ನೆರಡರಲ್ಲಿದೆಯಾ, ಹತ್ತರಲ್ಲಿದೆಯಾ? ಸುಮ್ಮನೆ ಯಾವುದೋ ಗ್ರಹಕ್ಕೆ ಫಲ ಕೊಡುವುದೇ ಒಂದು ಗ್ರಹ, ನೀವು ಪೂಜೆ ಮಾಡೋದೇ ಒಂದು ಗ್ರಹ ಆದರೆ ಅದು ನಿಮಗೆ ನೆಗೆಟಿವ್ ಆಗ್ತಾನೆ ಹೋಗುತ್ತೆ. ನಿಮಗೆ ಏಳನೇ ಮನೆಯಲ್ಲೇ ಕುಜ ಕೂತಿದೆ ಅಂತ ಅನ್ಕೊಳ್ಳಿ, ಯಾರಾದರೂ ನಿಮಗೆ ಕುಜ ದೋಷ ಅಂತ ಹೇಳ್ತಾರೆ. ನೀವು ಕುಜನ್ನ ಬೈಕೊಂಡು ಓಡಾಡ್ತಿದ್ರೆ ಮತ್ತೆ ಕುಜ ಸರಿ ಇಲ್ಲ ಅಂತ ನೀವು ಹೇಳೋದಾದ್ರೆ ಖಂಡಿತ ನಿಮಗೆ ಕುಜ ನಿಮಗೆ ಮ್ಯಾರೇಜ್ ಕೊಡಲ್ಲ. ಕುಜ ದೋಷ ಇದ್ರೆ ನೀವು ಸ್ಟ್ರಾಂಗ್ ಆಗಿರ್ತೀರ ಅಷ್ಟೇ, ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಕುಜ ದೋಷ ಇದೆ ಅಂದ್ರೆ ನೀವು ಸ್ಟ್ರಾಂಗ್ ಆಗಿರ್ತೀರ. ಹಿಂದಿನ ಕಾಲ ಕಾಲದಲ್ಲೆಲ್ಲ ಕುಜ ದೋಷ ಇರೋ ಮಹಿಳೆಗೆ ಮದುವೆ ಬೇಡ ಅಂತ ಯಾಕೆ ಹೇಳ್ತಿದ್ವು ಅಂದ್ರೆ ತುಂಬಾ ಸ್ಟ್ರಾಂಗ್ ಅವನು, ಹುಡ್ಗನ್ಗಿನ್ನ ಬೇಡ ಅಂತ ಹೇಳ್ತಿದ್ದಿದ್ದು. ಬಟ್ ಇವತ್ತಿನ ಕಾಲದಲ್ಲಿ ಕುಜನೇ ಇರಬೇಕು, ಹುಡ್ಗ ಹುಡ್ಗಿ ಇಬ್ರು ಸ್ಟ್ರಾಂಗ್ ಆಗಿರ್ಬೇಕು. ಕುಜ ದೋಷ ಇರೋದ್ರಿಂದ ಸ್ಟ್ರಾಂಗ್ ಎಬಿಲಿಟಿ ಇರುತ್ತೆ, ಯಾವುದೇ ಕೆಲಸ ಬಂದರೂ ಸ್ಟ್ರಾಂಗ್ ಆಗಿ ಫೇಸ್ ಮಾಡ್ತಾರೆ ಅಷ್ಟೇ ಸಬ್ಜೆಕ್ಟ್. ಹನ್ನೆರಡು ಮನೆಗಳಲ್ಲಿ ಆರು ಮನೆ ಕುಜ ದೋಷ ಅಂತ ಹೇಳ್ಬಿಟ್ಟಿದ್ದಾರೆ. ಒಂದನೇ ನಿಮ್ಮ ಲಗ್ನ, ಒಂದನೇ ಮನೆ, ಎರಡನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದೇ ಇರುತ್ತೆ. ಫಿಫ್ಟಿ ಪರ್ಸೆಂಟ್ ನೂರ ಮೂವತ್ತು ಕೋಟಿ ಜನದಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ತೆಗೆದ್ಬಿಟ್ರೆ ಒಂದು ಐವತ್ತು ಕೋಟಿ ಜನಕ್ಕೆ ಕುಜದೋಷ ಬಂದ್ಬಿಡುತ್ತೆ. ಸೊ ಅದು ಕಾನ್ಸೆಪ್ಟ್ ಅಲ್ಲ, ಅದು ಎದುರ್ಸಕ್ಕೆ, ಮದುವೆ ಟೈಮ್ಗಳಲ್ಲಿ ಎದುರ್ಸಕ್ಕೆ ಅದೊಂದು ಅಸ್ತ್ರ ಮಾಡ್ಕೊಂಡಿದ್ದಾರೆ. ಎಲ್ಲ ನೋಡ್ತಾರೆ, ಓ ಯಾವುದೂ ಆಗಿಲ್ಲ, ಕುಜದೋಷ ಅಂತ ಆದ್ರೂ ಹೇಳ್ ಕಳ್ಸೋಣ ಅನ್ನೋದು ಅಷ್ಟೇ. ನಿಮ್ಮನ್ನ ಅಲ್ಲಿಂದ ಕಿಕ್ಔಟ್ ಮಾಡಕ್ಕೆ ಆ ಟೈಮ್ಗೆ ಕುಜದೋಷ ಅಂತ ಹೇಳಿ ಕಳ್ಸಿದ್ರೆ ನೀವು ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಹೋಗ್ತೀರಾ ಅಂತ. ಯಾವುದೇ ಗ್ರಹಗಳನ್ನ ನಾವು ಬೈಬೇಕಾ ಬೈಬಾರ್ದು. ಅದು ದುಸ್ಥಾನದಲ್ಲಿರ್ಲಿ ಉತ್ತಮ ಸ್ಥಾನದಲ್ಲಿರ್ಲಿ, ಬೈಯೋ ಅಧಿಕಾರ ನಮಗಿಲ್ಲ. ಇದೆ ಆ ಜಾಗದಲ್ಲಿ ಇದ್ರೆ ಅದನ್ನ ಸ್ವಲ್ಪ ದಾನ ಮಾಡ್ತಾ ಇರ್ಬೇಕಾಗಷ್ಟೇ ಅಷ್ಟೇ. ನಿಮ್ಗೆ ಎಂಟನೇ ಮನೇಲಿದೆ ಬೈಯಂಗಿಲ್ಲ, ಯಾಕಂದ್ರೆ ಎಂಟ್ರ ಜೊತೆ ಹನ್ನೊಂದು ಬಂದ್ರೆ ನಿಮ್ಗೆ ಪಿತ್ರಾರ್ಜಿತ ಆಸ್ತಿ ಬರ್ತಾ ಇರುತ್ತೆ, ಯಾರ್ ತಾನೇ ಕಳ್ಕೊಳಕ್ ಇಷ್ಟಪಡ್ತೀರಾ? ಹನ್ನೆರಡನೇ ಮನೇಲಿದೆ ಆಯ್ತು, ಅದಕ್ಕೂ ಬೈಯಂಗಿಲ್ಲ. ನೀವೇನಾದ್ರು ಟ್ರಾವೆಲಿಂಗ್ ಹೋಗ್ಬೇಕು, ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಫಾರಿನ್ ಕಂಟ್ರೀಸ್ಗೆ ಹೋಗ್ಬೇಕು, ಹನ್ನೆರಡನೇ ಮನೆ ಬೇಕೇ ಬೇಕು. ಲಗ್ನದಿಂದ ಹನ್ನೆರಡು ಮನೆಗಳನ್ನ ಯಾವುದೇ ರೀತಿ ಬೈಯಂಗಿಲ್ಲ, ಯಾಕಂದ್ರೆ ಎಲ್ಲ ಮನೆಗಳು ಒಂದೊಂದು ಫಲ ಕೊಡ್ತಾ ಇರುತ್ತೆ, ಅದರದ್ದೇ ವಿಶೇಷ ಇರುತ್ತೆ. ಆರನೇ ಮನೆ ನಿಮ್ಮ ಮ್ಯಾರೇಜ್ ಲೈಫ್ನ ಕಟ್ ಮಾಡುತ್ತೆ ಅಂತ ಹೇಳ್ತೀವಿ, ಆದ್ರೆ ಅದು ಸಖತ್ ದುಡ್ಡು ಕೊಡುತ್ತೆ ಮತ್ತೆ ಆಪರ್ಚುನಿಟೀಸ್ ಕೊಡುತ್ತೆ ಜಾಬಲ್ಲಿ. ನಾವು ಅದನ್ನ ಜಾಸ್ತಿ ಮದುವೆ ಆಗೋ ತನಕನೂ ಆ ಗ್ರಹಕ್ಕೆ ಪ್ರೇ ಮಾಡುವಂಥದ್ದು. Six sixth house hit theory ಅಂತ ನೋಡ್ತೀವಿ ಅಲ್ಲ, ಆರನೇ ಮನೆಗೆ ನಾವು ಜಾಬ್ ಯಾರಿಗೆ ಆಪರ್ಚುನಿಟಿ ಇಲ್ಲ, ಜಾಬ್ ಸಿಗ್ತಿಲ್ಲ, ಆರನೇ ಮನೆಗೆ ಪ್ರೇ ಮಾಡ್ಬೇಕು ಜಾಬ್ಗೋಸ್ಕರ ಮಾತ್ರ. ನಿಮ್ಗೆ ಒಂದ್ಸಲ ಜಾಬ್ ಸಿಕ್ಕಿದ್ಮೇಲೆ ನೆಕ್ಸ್ಟ್ ಏಳನೇ ಮನೆ ಯಾವ್ದಿದೆ ಗ್ರಹ, ಅದಕ್ಕೆ ಪ್ರೇ ಮಾಡ್ಬೇಕು. ಒಂದೊಂದು ಗ್ರಹದ್ದು ಪ್ಲಸ್ ಅಂಡ್ ಮೈನಸ್ ಇದ್ದೇ ಇರುತ್ತೆ. ನಮ್ಗೆ ಮದುವೆ ವಿಚಾರಕ್ಕೆ ಅಂತ ಬಂದಾಗ ಎರಡನೇ ಮನೆ ಏಳು ಒಂಬತ್ತು ಹನ್ನೊಂದು ಗ್ರಹಗಳಿಗೆ ಮಂತ್ರಪಠನೆ ಮಾಡಿದ್ದೆ ಆದ್ರೆ ಲೇಟ್ ಆಗಾದ್ರೂ ಒಳ್ಳೇದಾಗುತ್ತೆ. ಯಾಕಂದ್ರೆ ನಮ್ಮ ಜಾತಕದಲ್ಲಿ ಕಾಂಬಿನೇಷನ್ಸ್ ಸೆವೆಂತ್ ಹೌಸ್ ಏನಾದ್ರೂ ಕಸ್ಪಲ್ ರೆಟ್ರೋ ಆದ್ರೆ ಏಳನೇ ಮನೆ ಯಾವಾಗ್ಲೂ ರಿಲೇಟ್. ಇವತ್ತಿನ ಕಾಲದಲ್ಲಿ ನನಗೆ ಎಲ್ಲ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತ್ಮೂರು ಆದ್ರೂ ಮ್ಯಾರೇಜ್ ಆಗ್ತಾ ಇಲ್ಲ, ಸಖತ್ತು ಅವ್ರಿಗೆ ಮಾನಸಿಕ ಹಿಂಸೆ ಆಗಿರುತ್ತೆ. ಏನಕ್ಕೆ ಆಗ್ತಾ ಇಲ್ಲ? ನಮ್ಗೆಲ್ಲ ಇದೆ, I am a government employee, ಮನೆ ಇದೆ, ಆಸ್ತಿ ಇದೆ, ಏನಕ್ಕೆ ಮ್ಯಾರೇಜ್ ಆಗ್ತಿಲ್ಲ ಅಂದ್ರೆ ನಿಮ್ಮ ಜಾತಕಗಳು ಬಿಡ್ತಿರಲ್ಲ. ಎರಡನೇದಾಗಿ ನೀವು ಮಂತ್ರಗಳನ್ನ ಪಠನೆ ಮಾಡ್ತಿರಲ್ಲ. ಮಿನಿಮಮ್ ನೂರ ಎಂಟು ಸಲ ಹೇಳಿ ಅಂತ ಹೇಳ್ತೀವಿ, ಅಷ್ಟೊಂದ ಅಂತ ಅಂತ ಹೇಳ್ತಾರೆ. ಜಸ್ಟ್ ಫೈವ್ ಮಿನಿಟ್ಸ್ ಸಾಕು. ಬಟ್ ನಿಮ್ಮ ಯಾವ ಕಾಂಬಿನೇಷನ್ಸ್ ಇದೆ, ಯಾವ ಗ್ರಹ ಇದಕ್ಕೆ ಮಂತ್ರ ಹೇಳ್ಬೇಕು ಅನ್ನೋದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ನೀವು ಗಣಪತಿ ಮಂತ್ರ ಹೇಳಿ, ನೋ ಪ್ರಾಬ್ಲಮ್, ಯಾವುದೇ ದೇವ್ರದ್ದು ಮಂತ್ರಗಳು ಹೇಳಿ, ಬಟ್ ಈ ನವಗ್ರಹಗಳಲ್ಲಿ ಏಳನೇ ಮನೆ, ಎರಡನೇ ಮನೆ, ಒಂಬತ್ತು, ಹನ್ನೊಂದು ಕೇಳಿದ್ರೆ ಅತಿ ಹೆಚ್ಚು ಪವರ್ಫುಲ್. ಅವರು ನಿಮಗೆ ಮ್ಯಾರೇಜ್ ಲೈಫ್ ಕೊಡೋಕ್ಕೆ ಅಂತಾನೆ ಅವ್ರು ರೆಡಿ ಇರ್ತಾರೆ. ಸೊ ನೀವು ಅದನ್ನ ಕಂಡಿಡ್ಕೋಬೇಕಾಗುತ್ತೆ. ಆ ಗ್ರಹಕ್ಕೆ ಮಂತ್ರ ಹೇಳಿದ್ದೆ ಆದ್ರೆ ನಿಮಗೆ ಶೀಘ್ರವಾಗಿ ಮದುವೆ ಆಗುತ್ತೆ, ಮತ್ತೆ ಮ್ಯಾರೇಜ್ ಲೈಫು ಚೆನ್ನಾಗಿರುತ್ತೆ.
ಅದು ಯಾವತ್ತೂ ನೆಗೆಟಿವ್ ಬರೋದೇ ಇಲ್ಲ, ನೆಗೆಟಿವ್ ಕಾಂಬಿನೇಷನ್ಸ್ಗೆ ಬರೋಲ್ಲ. ಈ ಎಂಟನೇ ಮನೆ, ಆರನೇ ಮನೆ, ಹನ್ನೆರಡನೇ ಮನೆ ನೆಗೆಟಿವ್ ಬಂದಾಗ ಈ ಏಯ್ಟ್ ಟ್ವೆಲ್ ಅಂತ ಕಾಂಬಿನೇಷನ್ಸ್ ಅನ್ನು ನೋಡ್ತೀವಿ, six eight twelve, seven eight twelve negative ಬಂದಾಗ ನಿಮಗೆ ದುಡ್ಡು ಕಳ್ಕೊಳ್ಳುವಂಥದ್ದು ಈ ರೀತಿ ಜಾಸ್ತಿ ಆಗ್ಬಿಡುತ್ತೆ. ಏನಾದ್ರು ಒಂದು ಕಿರಿಕಿರಿ, ಮ್ಯಾರೇಜಲ್ಲೇ ಕಿರಿಕಿರಿ, ಮ್ಯಾರೇಜ್ ದಿವಸನೇ ಕಿರಿಕಿರಿ, ಮ್ಯಾರೇಜ್ ಮದುವೆ ದಿವಸನೇ ಬಿಟ್ಟು ಹೋಗೋದು, ಈ ರೀತಿ ಆಗ್ತಾ ಇರುತ್ತೆ ಬೇರೆ ಕಾಂಬಿನೇಷನ್ಸ್ ಇದ್ದಾಗ. ಏಳನೇ ಮನೆ ಗ್ರಹಕ್ಕೆ ನೀವು ಮಂತ್ರ ಪಠಣೆ ಮಾಡಿದಾಗ ನಿಮ್ದು ಯಾವುದೇ ರೀತಿ ಮ್ಯಾರೇಜಲ್ಲಿ ಪ್ರಾಬ್ಲಮೇ ಬರಲ್ಲ. ಅತಿ ಹೆಚ್ಚು ಮಂತ್ರಗಳು ಹೇಳ್ಕೋಬೇಕಾಗುತ್ತೆ ಮ್ಯಾರೇಜ್ ಆಗೋ ತನಕನೂ. ನೀವು ಮ್ಯಾರೇಜ್ ಆದ್ರೂ ಆದ್ಮೇಲೆ ಹೇಳಿದ್ರೆ ನೀವು marriage life successful hundred percent. ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ನೀವು ಆರಾಮಾಗಿರ್ತೀರ. ಮತ್ತೆ ಬಿಸ್ನೆಸ್ಸಲ್ಲಿ ನಿಮಗೆ ಆಪರ್ಚುನಿಟೀಸ್ ಜಾಸ್ತಿ ಬರ್ತಾ ಇರುತ್ತೆ. ಕಸ್ಟಮರ್ ಅಟ್ರಾಕ್ಟ್ ಮಾಡೋಕ್ಕೆ ಏಳನೇ ಮನೆ ಯಾವ್ದು ಗ್ರಹ ಕೂತಿದೆ ಅದಕ್ಕೆ ಮಂತ್ರ ಪಠಣೆ ಮಾಡಿ. ಕಸ್ಟಮರ್ಸ್, ಎಷ್ಟೊಂದು ಜನ ಕಸ್ಟಮರ್ ಬರ್ತಾ ಅಂತ ಹೇಳ್ತೀರಾ. ಲಗ್ನ ಅಂದ್ರೆ ನೀವು, ಏಳನೇ ಮನೆ ಅಂದ್ರೆ ಕಸ್ಟಮರ್ಸ್. ಅತಿ ಹೆಚ್ಚು ಕಸ್ಟಮರ್ಸ್ ನಿಮಗೆ ಬಂದು ಹೋಗುವಂಥದ್ದು ನಿಮ್ಮ ಶಾಪ್ಗೆ. ತಗೊಳ್ಳಿ ಬಿಡ್ಲಿ, ಯಾವಾಗಲೂ ನಿಮ್ಮ ಹೆಸರು ಹೇಳ್ತಿರ್ತಾರೆ. ಸೊ ನೀವು ಆ ಗ್ರಹಕ್ಕೆ ಪಠಣೆ ಮಾಡಬೇಕಾಗುತ್ತೆ ಏಳನೇ ಮನೆ. ಇದಕ್ಕೆ ಎರಡನೇದಾಗಿ ಬಿಸ್ನೆಸ್ ಅಂತ ವಿಚಾರ ಬಂದಾಗ ಸ್ವಲ್ಪ ವಾಸ್ತುನು ನೋಡ್ಬೇಕಾಗುತ್ತೆ ಅಲ್ಲಿ. ಆ ವಾಸ್ತು ಮತ್ತೆ ನಿಮ್ಮ ಜಾತಕ ಇವೆರಡು ನೋಡಿದಾಗ ಬಿಸ್ನೆಸ್ಸಲ್ಲಿ ಕ್ಲಿಕ್ ಆಗುವಂಥದ್ದು, ಅದು ಬಿಸ್ನೆಸ್ಗೆ ಸಂಬಂಧಪಟ್ಟಿದ್ದು. ನಿಮ್ಮ ಮ್ಯಾರೇಜ್ಗೆ ಸಂಬಂಧಪಟ್ಟಿದ್ದು ಏಳನೇ ಮನೆಗೆ ನೀವು ಪ್ರೇ ಮಾಡೋದ್ರಿಂದ ಒಳ್ಳೆ ಲೈಫ್ ಪಾರ್ಟ್ನರ್ ಚೆನ್ನಾಗಿರೋಂಥ ಸಿಗ್ತಾರೆ. ಲೈಫ್ನ ಲೀಡ್ ಮಾಡಬೇಕಾಗುತ್ತೆ. ಲೈಫ್ ಮದುವೆ ಎಷ್ಟೊಂದು ಜನ ಮದುವೆ ಯಾವಾಗ ಅಂತ ಕೇಳ್ತಾರೆ, ಮದುವೆ ಆದ್ಮೇಲೆ ಲೈಫ್ ಹೆಂಗಿರುತ್ತೆ ಅನ್ನೋದು ಎಷ್ಟೊಂದು ಜನ ಕೇಳಲ್ಲ. ಯಾಕಂದ್ರೆ ಮದುವೆ ಆದ್ರೆ ಸಾಕು ಅಂತ ಅನ್ಕೊಂಡಿರ್ತಾರೆ. ಮದುವೆ ಆದ್ಮೇಲೆ ಮ್ಯಾರೇಡ್ ಲೈಫ್ ಹೆಂಗಿರುತ್ತೆ, ನನ್ ಮೂವತ್ತಾಯ್ತು ಮ್ಯಾರೇಜ್ ಆಗಿಲ್ಲ, ಮೂವತ್ತೈದಾಯ್ತು ಮ್ಯಾರೇಜ್ ಆಗಿಲ್ಲ, ನೀವು ಕೇಳಂಗೆ ಇಲ್ಲ. ಸರ್ ನನ್ನ ಮ್ಯಾರೇಜ್ ಲೈಫ್ ಹೆಂಗಿದೆ ಅನ್ನೋದು ನೀವು ಕೇಳಬೇಕಾಗುತ್ತೆ. ಎಂಟೈರ್ ಮ್ಯಾರೇಜ್ ಲೈಫ್ ಹೆಂಗಿರುತ್ತೆ, ಅಲ್ಲಿ ಮುಂದಕ್ಕೆ ಏನಾದ್ರು ದಶಗಳಲ್ಲಿ ಸಮಸ್ಯೆ ಇರುತ್ತಾ, ನಂದೇ ಸಮಸ್ಯೆ ಇದೆಯಾ, ನಂದು ಲೈಫ್ ಪಾರ್ಟ್ನರ್ ಸಮಸ್ಯೆ ಇದೆಯಾ ಅಂತ ಕೇಳ್ತಾರೆ. ಎಲ್ಲ ಏನ್ ಹೇಳಿದ್ರು ಅಂದ್ರೆ ನಮ್ಮ ಆಪೋಸಿಟ್ ಪರ್ಸನ್ಸ್ದೇ ಹೇಳೋದು, ಅವ್ರು ಸರಿ ಇಲ್ಲ ಅಂತ. ನನಗೆ ಹುಡ್ಗ ಬಂದ್ರೆ ಹುಡ್ಗಿ ಸರಿ ಇಲ್ಲ ಅಂತ ಹೇಳೋದು, ಹುಡ್ಗಿ ನನ್ನ ಹತ್ರ ಬಂದು ಅವ್ರದ್ದು ಜಾತಕ ಇದು ಮಾಡಿ ಹುಡ್ಗ ಸರಿ ಇಲ್ಲ ಅಂತ ಹೇಳೋದು. ಯಾರ ಜಾತಕದಲ್ಲಿ combinations one six ten combinations ಇರುತ್ತೋ ಅವರೇ ಏನಾದ್ರೂ ಸಮಸ್ಯೆ ಇರುತ್ತೆ. ಜಾಬಲ್ಲೇ ಕಾನ್ಸಂಟ್ರೇಟ್ ಜಾಸ್ತಿ ಮಾಡೋದು, ಹುಡ್ಗನ್ ಕಾಂಬಿನೇಷನ್ಸ್ ಅಲ್ಲಿ ಇದ್ರೆ one five six ten combinations ಅನ್ನು ನೋಡ್ತೀವಿ. ಈ ಕಾಂಬಿನೇಷನ್ಸ್ ಯಾರಿಗಿರುತ್ತೆ ಅವರೇ ಸ್ವಲ್ಪ ಮ್ಯಾರೇಜ್ ವಿಚಾರದಲ್ಲಿ ಕಿರಿಕಿರಿ ಮಾಡ್ತಿರುವಂಥದ್ದು, ಅದು ನೀವೇ ನೋಡ್ಕೋಬೋದು. ನಿಮ್ ಜಾತಕದಲ್ಲಿ ಏನೋ ಜಾಸ್ತಿ ಆರನೇ ಮನೆ ಇಟ್ಟಾಗಿದ್ರೆ ನೀವೇ ಸ್ವಲ್ಪ ಏನಾದ್ರು ಕಿರಿಕಿರಿ, ಬರೀ ನಂದು ಮನೆ ಆಯಿತು, ಜಾಬ್ ಆಯಿತು, ಫ್ಯಾಮಿಲಿ ಕಡೆ ಅಷ್ಟು ಇಂಟ್ರೆಸ್ಟ್ ಬರಲ್ಲ. ಅದರಲ್ಲಿ ಏನಾದ್ರು ನಾಲ್ಕನೇ ಮನೆ ಸೇರ್ಕೊಂಡಾಗ ಲವ್ ಪ್ರೀತಿನೇ ಇರಲ್ಲ ಮ್ಯಾರೇಜ್ ಲೈಫಲ್ಲಿ. ಏಳನೇ ಮನೆ ಇದ್ದರೆ ಫಿಫ್ಟಿ ಫಿಫ್ಟಿ ಬಂದ್ಬಿಡುತ್ತೆ. ಅವೆಲ್ಲ ಕಾಂಬಿನೇಷನ್ಸ್ ಅನ್ನು ನೋಡ್ತೀವಿ. ಆ ಕಾಂಬಿನೇಷನ್ಸಲ್ಲಿ ಸ್ಟ್ರಾಂಗ್ ಆಗಿದ್ದರೆ ಮ್ಯಾರೇಜ್ ಲೈಫ್ ಬೇಗ ಆಗುತ್ತೆ, ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ, ಮ್ಯಾರೇಜ್ ಬೇಗ ಆಗುತ್ತೆ. ಕಾಂಬಿನೇಷನ್ಸಲ್ಲಿ ನಾವು ದಶಾಭುಕ್ತಿ ಅಂತರ್ಭುಕ್ತಿ ಅಂತ ನೋಡಿದಾಗ ಅಲ್ಲಿ ಈ ಕಾಂಬಿನೇಷನ್ಸ್ ಬರಬೇಕಾಗುತ್ತೆ. ಮತ್ತು ನಮ್ಮದು ಕಸ್ಬಲ್ಲು ರೆಟ್ರೋಗ್ರೇಡ್ ಇರಬಾರ್ದು. ರೆಟ್ರೋಗ್ರೇಡ್ ಇದ್ರಂತೂ ವಕ್ರಿ ಅಂತ ನಾವು ನೋಡ್ತೀವಿ. ಏಳನೇ ಮನೆ ರಾಹುಕೇತು ಬಂದ್ರಂತೂ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಫಿಕ್ಸೇ. ನೀವು ಇಪ್ಪತ್ತು ವರ್ಷದಿಂದನೇ ಶುರು ಮಾಡಿ ಅಷ್ಟಾಗೇ ಆಗುತ್ತೆ. ಯಾಕಂದರೆ ನಮ್ಮ ಈ ಲೈಫ್ ಸ್ಪ್ಯಾನಲ್ಲಿ ಒಂದು ಅರ್ಧ ಕಳೆದೇ ಬಿಡುತ್ತದು, ಮೂವತ್ತು ವರ್ಷ ಕಳೆದೇ ಬಿಡುತ್ತದು. ನಿಧಾನ ಕೊಡುತ್ತೆ, ಚೆನ್ನಾಗಿ ಕೊಡುತ್ತೆ, ಯಾವುದೇ ರೀತಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಬಟ್ ನೀವು ಫ್ಯೂಚರ್ ಮ್ಯಾರೇಜ್ ಆದಮೇಲೆ ಹೆಂಗಿರುತ್ತೆ ಅನ್ನೋದು ನೋಡಿಕೊಂಡು ಅದಕ್ಕೆ ಮಂತ್ರ ಪಠಣೆ ಮಾಡ್ತಾ ಇದ್ರೆ ಸಾಕು. ಮತ್ತು ಆರನೇ ಮನೆ ಯಾವುದಿದೆ ಅದಕ್ಕೆ ಸ್ವಲ್ಪ ದಾನ ಮಾಡ್ತಾ ಇರಬೇಕಾಗುತ್ತೆ ಅಷ್ಟೇ. ಆರನೇ ಮನೆ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ಸ್ಗೆ ಸ್ವಲ್ಪ ಒಂದೇ ಪ್ಲ್ಯಾನೆಟಲ್ಲಿ ತೊಗೊಂಡಾಗ ಅದಕ್ಕೆ ದಾನ ಮಾಡ್ತಿದ್ರೆ ಸ್ವಲ್ಪ ಬೇಗ ಶೀಘ್ರ ಮದುವೆ ಆಗುವಂಥದ್ದು. ಅದು ಮ್ಯಾರೇಜ್ ಆಗೋ ತನಕನೂ ಸಾಕು. ಮ್ಯಾರೇಜ್ ಆದಮೇಲೆ ಅದನ್ನು ಸುಮ್ಮನೆ ಯಾವುದೇ ರೀತಿ ದಾನ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಕಾಂಬಿನೇಷನ್ಸಲ್ಲಿ ಹನ್ನೊಂದನೇ ಮನೆ, ಏಳನೇ ಮನೆ, ಎರಡನೇ ಮನೆಗೆ ರಿಂಗ್ ಹಾಕೊಳ್ಳೋದ್ರಿಂದ ಮತ್ತು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ರುದ್ರಾಕ್ಷಿ ಯಾರು ಹಾಕೊಳ್ಳಲ್ಲ, ಹಾಕೊಳ್ಳಿ. ರುದ್ರಾಕ್ಷಿ ತುಂಬ ಪವರ್ಫುಲ್ಲು. ನಿಮ್ಮ ಎರಡನೇ ಮನೆ ನಿಮ್ಮ ಜಾತಕದ ಇಟ್ಟ ಅಂತ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ. ಎರಡನೇ ಮನೆಗೆ ರುದ್ರಾಕ್ಷಿ ಹಾಕೊಳ್ಳಿ, ಏಳನೇ ಮನೆಗೆ ಹಾಕೊಳ್ಳಿ, ಹನ್ನೊಂದನೇ ಮನೆಗೆ ಹಾಕೊಳ್ಳಿ. ಈ ಮೂರು ಮನೆಗೆ ರುದ್ರಾಕ್ಷಿ ಮತ್ತು ರಿಂಗು. ಯಾವ ರಿಂಗು ಅಂತ ಅಂದರೆ ನಿಮ್ಮ ಗ್ರಹಗಳಲ್ಲಿ ಲಗ್ನದಿಂದ ಏಳನೇ ಮನೆ ಅಲ್ಲಿ ನೋಡ್ಬೇಕಾಗುತ್ತೆ, ಯಾವ ಮನೆ ಇಟ್ಟಾಗಿದೆ ಅಂತ ಆ ಮನೆಗೆ ಹಾಕ್ಬೇಕಾಗುತ್ತೆ. ನಾನು ಹಳೆ ವಿಡಿಯೋಸ್ ನೋಡಿದ್ದೀನಿ, ಸೂರ್ಯ ಯಾವ ರಿಂಗ್ ಹಾಕ್ಬೇಕು, ಚಂದ್ರಂಗೆ ಯಾವ ವಿಡಿಯೋಸ್ ರಿಂಗ್ ಹಾಕ್ಬೇಕು ಅಂತ. ಒಂಬತ್ತು ಗ್ರಹಗಳಿಗೆ ಒಂಬತ್ತು ರುದ್ರಾಕ್ಷಿ ಇರುತ್ತೆ, ಒಂಬತ್ತು ಮುಖದ ರುದ್ರಾಕ್ಷಿ ಮತ್ತು ಅದರದ್ದೇ ಆದಂಥ ರಿಂಗ್ಸ್ ಇರುತ್ತೆ. ಆ ರಿಂಗ್ಸ್ ಹಾಕೊಂಡಾಗ ನಿಮಗೆ ಶೀಘ್ರವಾಗಿ ಮದುವೆ ಆಗುವಂಥದ್ದು ಮತ್ತು ಲೈಫ್ ಚೆನ್ನಾಗಿರುವಂಥದ್ದು. ನಮ್ಮ ಲೈಫ್ ಫುಲ್ ಚೆನ್ನಾಗಿರಬೇಕು ಮ್ಯಾರೇಜ್ ಲೈಫ್ ಅಂದರೆ ನಿಮ್ಮ ಲಗ್ನದಿಂದ ಏಳನೇ ಮನೆ ಗ್ರಹಕ್ಕೆ ಉಂಗುರ ಹಾಕೋದ್ರಿಂದ ನೀವು ಮ್ಯಾರೇಜ್ ಆದಮೇಲೂ ಚೆನ್ನಾಗಿರ್ತೀರ. ಹನ್ನೊಂದನೇ ಮನೆಗೆ ಹಾಕೊಳ್ಳೋದ್ರಿಂದ ವಿತ್ ದುಡ್ಡು, ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಮ್ಯಾರೇಜ್ ಲೈಫು ಚೆನ್ನಾಗಿರುತ್ತೆ ಮತ್ತು ಫೈನಾನ್ಸು ಬಿಸ್ನೆಸ್ಸು ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಹನ್ನೊಂದನೇ ಮನೆ ಗ್ರಹಕ್ಕೆ ನೀವು ಉಂಗುರ ಹಾಕೋದ್ರಿಂದ.
ಚೆಕ್ ಮಾಡ್ಕೊಳ್ಳಿ ನಿಮ್ಮ ಜಾತಕದಲ್ಲಿ ಕಾಂಬಿನೇಷನ್ಸ್ ಏನು ನಡೀತಾ ಇದೆ. ನಂದು ಇಪ್ಪತ್ತೆಂಟಾಯಿತು, ಮೂವತ್ತಾಯಿತು, ಮೂವತ್ತೈದಾಯಿತು ಅನ್ನೋದು ಯೋಚನೆ ಮಾಡಬೇಡಿ. ನೀವು ಫಸ್ಟ್ ನೋಡಬೇಕಾಗಿರೋದು ಹೆಲ್ತ್ ಹೆಂಗಿದೆ ಅನ್ನೋ ಚೆಕ್ ಮಾಡ್ಕೊಳ್ಳಿ. ಎರಡನೇದು ಕಾಂಬಿನೇಷನ್ಸಲ್ಲಿ ಬ್ಯಾಡ್ ಕಾಂಬಿನೇಷನ್ಸ್ ಇದೆ ಹೆಲ್ತಲ್ಲಿ. ಎರಡನೇದಲ್ಲಿ ಎರಡನೇ ವಿಚಾರ ಅಂದರೆ ನಿಮ್ಮ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ, ನನಗೆ ಇವಾಗ ಏನು ದಶ ನಡೀತಾ ಇದೆ, ಮತ್ತು ಯಾವ ಮಂತ್ರ ಪಠಣೆ ಮಾಡಬೇಕು, ಇದಿಷ್ಟು ನೋಡ್ಕೊಂಡಾಗ ಸಾಕು. ಒಂದು ಮಂತ್ರ ಪಠಣೆ, ಒಂದು ರಿಂಗು, ಮತ್ತು ಒಂದು ಮೂರನೇದು ರುದ್ರಾಕ್ಷಿ. ಇಷ್ಟು ಫಾಲೋ ಅಪ್ ಮಾಡಿ. ಮಿಕ್ಕಿದ್ದು ಭಗವಂತ ನಿಮಗೆ ಆ ಸಮಯ ಬಂದಾಗ ಖಂಡಿತ ನಿಮಗೆ ಸಿಕ್ಕೇ ಸಿಗುತ್ತೆ. ಯಾವುದೇ ರೀತಿ ಯೋಚನೆ ಬೇಡ. ಒಂದು ವಾರ ಹೇಳ್ದೆ, ಒಂದು ತಿಂಗಳು ಹೇಳ್ದೆ ಅನ್ನೋದು ಕಾನ್ಸೆಪ್ಟ್ ಅಲ್ಲ, ಲೈಫ್ ಲಾಂಗ್ ಮಂತ್ರ ಹೇಳ್ತಾ ಇರಿ, ನಿಮಗೆ ಅನುಗ್ರಹ ಆಗೋದಂತೂ ಖಂಡಿತ. ಮಂತ್ರ ಪಠನೆ ಮಾಡಿ ಕೆಟ್ಟಿರುವಂಥ ಉದಾಹರಣೆನೇ ಯಾರೂ ಇಲ್ಲ. ಖಂಡಿತ ಜೀವನದಲ್ಲಿ ಉದ್ಧಾರ ಆಗೇ ಆಗ್ತೀರಾ. ಮಂತ್ರ ಪಠಣ ಮಾಡ್ತಾನೇ ಇರಿ. Thank you friends. ನಾನು ಈ ವಿಡಿಯೋನ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಮ್ಯಾರೇಜ್ ಆಗಿಲ್ಲ, ಮಾನಸಿಕ ಹಿಂಸೆ ಪಡ್ತಾ ಇದ್ರೆ ನಾನು ಈ ವಿಡಿಯೋನ ಸೆಂಡ್ ಮಾಡಿ. Thank you.